ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಸೊ ಇವತ್ತೇನಂದ್ರೆ ಆಕ್ಚುಲ್ ಆಗಿ ಮಾರ್ಕೆಟಲ್ಲಿ ಈ ಟ್ರೇಡಿಂಗ್ ಮಾಡೋದು ಒಂದು ಆರ್ಟ್, ಆದ್ರೆ ಯಾವತ್ತು ಮಾಡಬೇಕು ಯಾವತ್ತು ಮಾಡಬಾರ್ದು ಅನ್ನೋದು ಗೊತ್ತಿರಬೇಕು. ಇಲ್ದಿದ್ರೆ ನಾವು ಇಂಥ ಡೇನಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಳ್ತೀವಿ. ಯಾಕಂದ್ರೆ ಮಾರ್ಕೆಟ್ ಏನಾಗ್ತಿದೆ ಅಂತಾನೆ ಅರ್ಥ ಆಗಲ್ಲ. ನೇನೆ ಅನ್ಕೊಳ್ತೀವಿ ಮೇಲ್ಗಡೆ ಬಂದಿದೆ ಮಾರ್ಕೆಟು, ಈಗ ನಾವು ಮೇಲೋಗುತ್ತೆ ಅಂತ ಅನ್ಕೊಳ್ಳಲ್ಲ, ನಾವೇನ್ ತಿಳ್ಕೊಳ್ತೀವಿ ಈಗ ಕೆಳಗ್ ಬೀಳುತ್ತೆ ಅಂತ ಪುಟ್ ಆಪ್ಷನ್ ಅಲ್ಲಿ ಇರ್ತೀವಿ. ಯಾಕಂದ್ರೆ ಇಷ್ಟು ಮೇಲ್ ಬಂದಿದೆಲ್ಲ ಮಾರ್ಕೆಟ್, ರೀಟೆಸ್ಟ್ ಮಾಡಿ ಕೆಳಗ್ ಬೀಳುತ್ತೆ, ರೀಟೆಸ್ಟ್ ಮಾಡಿ ಕೆಳಗ್ ಬೀಳುತ್ತೆ ಅಂತ. ಸೊ ಬೀಳುತ್ತೆ ಅನ್ಕೊಳ್ಳೋ ಆಲೋಚನೆಯಲ್ಲಿ ನಾವೇನ್ ಮಾಡ್ತೀವಿ, ಪುಟ್ ಆಪ್ಷನ್ ಅಲ್ಲಿ ಇರ್ತೀವಿ. ಬಟ್ ಪುಟ್ ಆಪ್ಷನ್ ಏನಾಯ್ತು ಅಂತ ನೋಡಿ, ಬೆಳಗ್ಗೆಯಿಂದ ಅದು ಫಾಲು ಕಂಟಿನ್ಯೂಷನ್, ನಿನ್ನೆಯಿಂದನೂ ಕಂಟಿನ್ಯೂಷನ್ ಆಗಿದ್ದು ಇವತ್ತು 9 ಕಾಲಲ್ಲೂ ಕಂಟಿನ್ಯೂಷನ್ ಫಾಲು, ಮೇಲೆ ಹೋಗ್ಲೇ ಇಲ್ಲ, ಕೆಳಗೆ ಬಂತು. ಅದು ಫುಲ್ ಡೌನ್ ಆಗಿ ಕೊನೆಗೆ ಒಂದ್ಸಲಿ ಮೇಲ್ ಬಂದು ಮತ್ತೆ ತಿರ್ಗಾ ಅದೇ ಜಾಗದಲ್ಲಿ ಬಂದು ನಿಂತ್ಕೊಂಡಿದ್ದು. ಈಗ ಏನಾಯ್ತು, ನಾವು ಪಿ ಸೈಡ್ ಅಲ್ಲಿ ಕೂತ್ಕೊಳ್ಳಕ್ ಹೋಗಿ ನಮ್ಗೇನಾಗುತ್ತೆ, ಯಾವ್ದು ಬರಲ್ಲ. ಈ ಮೂಮೆಂಟಮ್ ಬರೋ ಟೈಮಲ್ಲಿ ನಾವ್ ಇರಲ್ಲ, ಈ ಮೂಮೆಂಟಮ್ ಬಂದಾಗ ನಾವ್ ಇರಲ್ಲ. ಆಮೇಲೆ ನಾವೇನ್ ಮಾಡ್ತೀವಿ, ಸಿ ಕಡೆ ನೋಡ್ತೀವಿ. ಸಿ ಕಡೆ ನೋಡಿದಾಗ ಸಿ ಏನ್ ಮಾಡ್ತಿತ್ತು, ಇವತ್ತು ಮೇಲೇನೆ ಹೋಗ್ತಾ ಇಲ್ಲ. ನೋಡಿ, ಬೆಳಿಗ್ಗೆಯಿಂದ ಯಾವುದೇ ಮೂಮೆಂಟಮ್ ಇಲ್ದೇನೆ ಮಾರ್ಕೆಟ್ ಅದೇ ಜಾಗದಲ್ಲಿ ಸ್ಟಕ್ ಆಗಿದೆ. ಸೊ ಈಗ ಇದಕ್ಕೆ ಒಂದು ಸಿಂಪಲ್ ಆಗಿ ನಿನ್ನೆ ಹೇಳ್ಕೊಟ್ಟಂತಹ ಒಂದು ರೂಲ್ಸ್ ಅನ್ನ ನೀವು ಈಗ ಅಪ್ಲೈ ಮಾಡಿ. ಏನ್ ಅಪ್ಲಿಕೇಶನ್, ಈಗ 12 ಗಂಟೆ ಝೋನ್, 12 ಗಂಟೆ ಝೋನು ನಿನ್ನೆದು ಮಾರ್ಕ್ ಮಾಡ್ತೀವಿ, ಓಕೆನಾ? ಈಗ ನಿನ್ನೆದು 12 ಗಂಟೆ ಝೋನ್ ಮಾರ್ಕ್ ಮಾಡಿದ್ವಿ. ಈಗ ಏನಾಯ್ತು, ಮಾರ್ಕೆಟು ಮೇಲೆ ಇದೆ. ಸೊ ನಮ್ ಲೆಕ್ಕ ಏನು, ಮೇಲೇನೆ ಹೋಗ್ಬೇಕು. ಮೇಲೇನೆ ಹೋಗ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು, 15 ನಿಮಿಷ ಅಟ್ಲೀಸ್ಟ್ ಬ್ರೇಕ್ ಆಗೋದಕ್ಕೆ ವೆಯ್ಟ್ ಮಾಡ್ಬೇಕು. ಸೊ 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆಯ್ತು. ಬ್ರೇಕ್ ಆಗಿ ನಾನು ನಿನ್ನೆನೂ ಹೇಳಿದೆ, ಬ್ರೇಕ್ ಆದ ಕೂಡಲೇ ನಾವಿಲ್ಲಿ ತಕೊಬೋದು. ತಕೊಂಡ ನಂತರ ಒಳಗೆ ಕ್ಲೋಸ್ ಕೊಟ್ರೆ ನಾವು ಎಕ್ಸಿಟ್ ಆಗ್ಬೇಕು. ಸೊ ಮೂರನೇ ಕ್ಯಾಂಡಲ್ ನಮ್ದು ಎಂಟ್ರಿ ಅದೇ ತರನೇ ಎಕ್ಸಿಟ್ ಆಗಿದೆ, ಕರೆಕ್ಟಾ? ಅದೇ ಪ್ರಕಾರವಾಗಿ ನೋಡಿ, ಯಾಕೆಂದ್ರೆ ನಾವು ಇವತ್ತು ಖಾಲಿ ಕೊಟ್ಟಿದ್ದು ಮಾರ್ಕೆಟ್ಗೆ ಖಾಲಿ 6ರಿಂದ 10 ಪಾಯಿಂಟ್ ಕೊಟ್ಟಿದ್ದೀವಿ, ಅದು 2 ಟ್ರೇಡ್ ಇಂದ, ಓಕೆನಾ? ಸೊ ಈಗ ನಾವು ಮೂರನೇ ಕ್ಯಾಂಡಲ್ ಬೈ ಮಾಡಿದೀವಿ. ಮೂರನೇ ಕ್ಯಾಂಡಲ್ ಬೈ ಮಾಡಿದ ನಂತರ ನಾವೀಗ ಇಲ್ಲಿ ಫಾರ್ ಎಕ್ಸಾಂಪಲ್ ಓಪನಿಂಗ್ ಹತ್ರ ಬೈ ಮಾಡಿದ್ವಿ 91 ಬೈ ಮಾಡಿದ ಮೇಲಿಂದ ಮೂಮೆಂಟಮ್ ಇಲ್ಲ. ಯಾವಾಗ ಇದು 91 ಕಿಂತ ಒಳಗೆ ಬಂದು ಕ್ಲೋಸ್ ಆಯ್ತು, ನಾವು ಎಗೇನ್ ಕಾಸ್ಟ್ ಟು ಕಾಸ್ಟ್ 91ಗೆ ಎಕ್ಸಿಟ್. ಅಲ್ಲಿಗೆ ನಮ್ಗೇನು ಲಾಸ್ ಇಲ್ಲ. ಯಾರಾದ್ರೂ ಇನ್ನು ಹೋಲ್ಡ್ ಅಲ್ಲಿ ಇಟ್ಕೊಂಡವ್ರಿಗೆ ಮಾತ್ರ ಲಾಸು, ಅದು 10 ಪಾಯಿಂಟ್ ಕೊಟ್ಟಿಲ್ಲ ಲಾಸ್, ಬಟ್ ಎಕ್ಸಿಟ್ ಮಾಡಿದ್ವಿ. ಮತ್ತೆ ಇಲ್ಲಿ ತಿರ್ಗಾ ಹೋಗಿದೆ, ಬಟ್ ಮಾರ್ಕೆಟು ಒಂದ್ಸಲಿಗೆ ನಮ್ಗದು ಲಾಸ್ ಮಾಡಿದ್ದನ್ನ ನಾವು ನ್ಯೂಟ್ರಲ್ ಮಾಡ್ಕೊಂಡ್ವಿ, ಎಕ್ಸಿಟ್ ಆಗಿದ್ವಿ. ಕೆಲವರು 2 ಪಾಯಿಂಟ್ 3 ಪಾಯಿಂಟ್ ಅನ್ನ ಮಾತ್ರ ರಿಸ್ಕ್ ಇಟ್ಕೊಂಡಿದ್ದಾರೆ, ಓಕೆನಾ? ಅದಾದ್ಮೇಲೆ ನೋಡಿ, ಮಾರ್ಕೆಟ್ ಪ್ರತಿ ಸಲಿನೂ ಅಲ್ಲಿ ಮೇಲ್ಗಡೆ ಬಂದು ನಿಲ್ಲೋದು, ರೀಟೆಸ್ಟ್ ಮಾಡಕ್ ಬರೋದು, ಕೆಳಗ್ ಕ್ಲೋಸ್ ಕೊಡೋದು, ತಿರ್ಗಾ ಮೇಲ್ ಬರೋದು, ಈಗ ಮಾಡ್ತಾ ಇದೆ ಅಂದಾಗ ನಮ್ಗೊಂದು ಕ್ಲಾರಿಟಿ ಸಿಗುತ್ತೆ, ಮಾರ್ಕೆಟ್ ಮೇಲೆ ಹೋಗೋಕೆ ಆಗಲ್ಲ. ಸೊ ಇಂಥ ಸಿಚುವೇಶನ್ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒನ್ ಟೈಮ್ ನಾವು ಇಲ್ಲಿ ಸ್ಟಾಪ್ ಲಾಸ್ ಕೊಟ್ಟಾಯ್ತು, ಕ್ರಿಯೇಟಾ? ಅದಾದ್ಮೇಲಿಂದ ನೀವೇನ್ ಮಾಡ್ಬೇಕು, ಯಾವ್ದು ಬ್ರೇಕ್ ಆಗಿದೆಯೋ ಆ ಬ್ರೇಕ್ ಆದಂತಹ ಕ್ಯಾಂಡಲಿನ ಹೈಗೊಂದು ಲೈನ್ ಹಾಕಿ.
ಯಾವ ಕ್ಯಾಂಡಲ್ ಬ್ರೇಕ್ ಆಗಿದೆಯೋ ಆ ಬ್ರೇಕ್ ಆದಂತಹ ಕ್ಯಾಂಡಲ್ ನ ಹೈಗೆ ಲೈನ್ ಹಾಕಿ. ಸೆಕೆಂಡ್ ಟೈಮು ಇದು ಬ್ರೇಕ್ ಆಗಿ ಕ್ಲೋಸ್ ಕೊಟ್ರೆ ಮಾತ್ರ ನೀವು ಎಂಟ್ರಿ ಮಾಡಿ, ಇಲ್ದಿದ್ರೆ ಎಂಟ್ರಿ ಮಾಡಕ್ ಹೋಗ್ಬೇಡಿ. ಅವಾಗ ಏನಾಗುತ್ತೆ ನೋಡಿ, ಮಾರ್ಕೆಟ್ ಅಲ್ಲಿ ನಿಮ್ಗೆ ಎಂಟ್ರಿ ಸಿಗಲ್ಲ. ಸೊ ನಾವು ಡೌನ್ ಸೈಡಿಗೂ ಪ್ಲಾನ್ ಮಾಡಬಹುದು. ಡೌನ್ ಸೈಡಿಗೆ ಮೂವ್ಮೆಂಟ್ ಆಗ್ಲಿಕ್ಕೆ ತುಂಬಾ ಹೊತ್ತು ಏನ್ ಜಾಸ್ತಿ ಏನ್ ಮೂಮೆಂಟಮ್ ಕೊಡ್ಲಿಲ್ಲ. ಇನ್ ಕೇಸ್ ಸ್ವಲ್ಪ ಬಂದಿದ್ರು ಅದು ಒಂದು 20 ಪಾಯಿಂಟ್ ವರೆಗೆ ಕೊಟ್ಟಿದೆ. ಈಗ ನೋಡಿ, ಈಗ ಆಫ್ಟರ್ 3 o'clock, 3 ಗಂಟೆಯ ನಂತರ ನೋಡಿ ಮಾರ್ಕೆಟ್ ಬ್ರೇಕ್ ಆಗಿ ಈಗ ರೀಟೆಸ್ಟ್ ಮಾಡಿ ನೋಡಿ, ಕೆಳಗಡೆ ಬ್ರೇಕೇ ಆಗ್ತಾ ಇಲ್ಲ, ಮೇಲೆ ಹೋಗ್ತಾ ಇದ್ದಾನೆ. ಬಟ್ ನಾವೇನ್ ಮಾಡಿದೀವಿ ರೂಲ್ಸ್, ಈಗ ನಾವು ಇದು ಬ್ರೇಕ್ ಆಗಿ ಕ್ಲೋಸ್ ಆಗೋವರೆಗೂ ಮಾಡಂಗಿಲ್ಲ. ಸೊ ಇದು ಬ್ರೇಕ್ ಆಗಿ ಕ್ಲೋಸ್ ಆಗೋವರೆಗೂ ನಮ್ಗೆ ಇವತ್ತು ಟ್ರೇಡ್ ಇಲ್ಲ. ಸೊ ನೋ ಟ್ರೇಡ್. ಹಾಗಾಗಿ ನಾವು ಇವತ್ತು ಏನೂ ಟ್ರೇಡ್ ಮಾಡಿಲ್ಲ. ಇದು ಮಾರ್ಕೆಟ್ ಅಲ್ಲಿ ನಮ್ಗೆ ಸೈಡ್ ವೇಸ್ ಇದ್ದಾಗ ನಮ್ಮನ್ನ ಸೇಫ್ ಗಾರ್ಡ್ ಮಾಡುತ್ತೆ. ಒಂದು ಚಿಕ್ಕ ರೂಲ್ಸ್ ಹೌದು, ಬಟ್ ಆ ಚಿಕ್ಕ ರೂಲ್ಸ್ ನಿಮ್ಮನ್ನ ಸೇಫ್ ಗಾರ್ಡ್ ಮಾಡುತ್ತೆ. ಇಲ್ದಿದ್ರೆ ಏನಾಗುತ್ತೆ, ನಾವು ಒಮ್ಮೆ ಸಿ ಒಮ್ಮೆ ಪಿ, ಒಂದು ರೆಡ್ ಆದಾಗ ಇದು ಪಿ, ಒಂದು ಗ್ರೀನ್ ಆದಾಗ ಸಿ, ಈ ರೀತಿ ನಾವು ಆಚೆ ಈಚೆ ಕೆರೆ ದಡ ಕೆರೆ ದಡ ಆಡ್ತಾ ಇರ್ತೀವಿ, ಕರೆಕ್ಟ್ ಅಲ್ವಾ? ಈಗ ನೋಡಿ ಇಲ್ಲಿ ತಗೊಂಡಿದೀವಿ, ತಿರ್ಗಾ ರೆಡ್ ಆಗ್ತಿದೆ, ಏನಾಗುತ್ತೋ ಏನಾಗುತ್ತೋ, ಫಿಯರ್, ಕರೆಕ್ಟಾ? ಈಗ ನೋಡಿ ಕೆಳಗೆ ಬರ್ತಾ ಇದೆ, ಸ್ಟಾಪ್ ಲಾಸ್ ಮಾಡ್ಬಿಡ್ತಾನೇನೋ ಅಲ್ವಾ? ಯಾಕಂದ್ರೆ ಇಲ್ಲಿ ನೋಡಿ ಮೂಮೆಂಟಮೇ ಇಲ್ಲ, ಎಷ್ಟು ಕ್ಲೀನ್ ಆಗಿ ವಾಪಸ್ ಬಂದ ನೋಡಿ, ಆಯ್ತಾ? ಸೊ ಇನ್ನೊಂದು ಇದೆ, ಈಗ ಇಲ್ಲೇ ನೀವು 15 ನಿಮಿಷದ ಲೈನ್ ಮೇಲೆ ಹಾಕಿ, 15 ನಿಮಿಷಕ್ಕೆ ಒಂದು ಲೈನ್ ಹಾಕಿ ನೋಡಿ, 100 ಮೇಲೆ ಎಲ್ಲಾರ ಕ್ಲೋಸ್ ಕೊಟ್ಟಿದ್ಯಾ? ಇಲ್ಲ, 100 ಮಾತ್ರ. ಸೊ 100ನ್ನೇ ರೆಸಿಸ್ಟೆನ್ಸ್ ತಕೊಂಡು ತಕೊಂಡು ಬರ್ತಾ ಇದೆ ಆಪ್ಷನ್ಸ್ ಅಲ್ಲಿ, 100 ದಾಟ್ತಾ ಇಲ್ಲ, ಕರೆಕ್ಟಾ? ಯಾಕೆಂದ್ರೆ ಇಲ್ಲೂ ಸಹ 12 ಗಂಟೆಗಿಂತ ಮಾರ್ಕೆಟ್ ಮೇಲೆ ಇದೆ, ಹೌದಾ? 12 ಗಂಟೆಗಿಂತ ಮೇಲೆ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ ಮೇಲೋಗಕ್ಕೆ ಸ್ಟ್ರೆಂತ್ ಇಲ್ಲ, ವೀಕ್ ಆಗಿದೆ. ಸೊ ಹೀಗಿದ್ದಾಗ ನಾವು ನೋ ಟ್ರೇಡ್ ಡೇ ಅಂತ ಡಿಸೈಡ್ ಮಾಡಿ ನಾವು ಸುಮ್ಮನೆ ಇರಬೇಕು. ಸುಮ್ಮನೆ ಇದ್ರೆ ನಾವು ಲಾಸ್ ಮಾಡ್ಕೊಳ್ಳಲ್ಲ ಅಟ್ಲೀಸ್ಟ್, ಇಲ್ದಿದ್ರೆ ಲಾಸ್ ಆಗೋದಂತೂ ಗ್ಯಾರಂಟಿ. ಇದು ಚಿಕ್ಕ ಚಿಕ್ಕ ಟ್ರಿಕ್ ಆಗಿದ್ರು ಸಹ ಈ ಟ್ರಿಕ್ ನಿಮ್ಮನ್ನ ತುಂಬಾ ಲಾಸ್ ಇಂದ ಮತ್ತೆ ಓವರ್ ಟ್ರೇಡಿಂಗ್ ಇಂದ ನಿಮ್ಮನ್ನ ಅವಾಯ್ಡ್ ಮಾಡುತ್ತೆ. ಇಲ್ದಿದ್ರೆ ಏನಾಗುತ್ತೆ ಅಂದ್ರೆ ಇವತ್ತು ಓವರ್ ಟ್ರೇಡಿಂಗ್, ಯಾವ ಡೈರೆಕ್ಷನ್ ಇಲ್ಲ ಅಂತ ಮಾರ್ಕೆಟ್ ಕ್ಲಿಯರ್ ಆಗಿ ಹೇಳಿದ್ರು ಸಹ ನಾವು ತಿರ್ಗಾ ತಿರ್ಗಾ ಮಾಡಕ್ ಹೋದಾಗ ಏನಾಗುತ್ತೆ, ನಮ್ಗೆ ಒಂದು ರೆಡ್ ಒಂದು ಗ್ರೀನ್, ಒಂದು ರೆಡ್ ಒಂದು ಗ್ರೀನ್, ಈ ರೀತಿ ಪಿಯಾನೋ ಬರ್ಸ್ತಾ ಇದ್ರೆ ನಮ್ದು ಲಾಸ್ ಆಗ್ತಿರೋದಂತೂ ಗ್ಯಾರಂಟಿ. ಅದ್ರ ಬದಲು ನೋ ಟ್ರೇಡ್. ಬೇಕಿದ್ರೆ ನಮ್ಮ ಸ್ಟೂಡೆಂಟ್ಸ್ಗಳು ಬೇಕಿದ್ರೆ ಇದ್ರಲ್ಲಿ ಕಮೆಂಟ್ ಮಾಡಿ ರಿಪ್ಲೈ ಮಾಡ್ತಾರೆ. ಯಾಕಂದ್ರೆ ಇವತ್ತು ನಾವು ಅವ್ರು ಯಾರಿಗೂ ಟ್ರೇಡೇ ಕೊಟ್ಟಿಲ್ಲ, ಮತ್ತೆ ಮಧ್ಯಾಹ್ನನೇ ಕ್ಲೋಸ್ ಮಾಡಿ ಆಯ್ತು, ಬೇಡ ಇವತ್ತು ಮಾರ್ಕೆಟ್ ಸರಿ ಇಲ್ಲ, ನಮ್ಗೆ ಬೇಡ ಟ್ರೇಡ್ ಅಂತ ಹೇಳ್ಕೊಂಡು ಕ್ಲೋಸ್ ಮಾಡಿದ್ವಿ. ಇದು ನಾವು ಕೋಸ್ಟಲ್ ಟ್ರೇಡ್ ಅಲ್ಲಿ ತರುವಂತಹ ಡಿಸಿಪ್ಲಿನ್. ಈ ಡಿಸಿಪ್ಲಿನ್ ಅಲ್ಲಿ ಇದ್ರೆ ಮಾತ್ರ ಮಾರ್ಕೆಟ್ ಅಲ್ಲಿ ನಾವು ಸಕ್ಸಸ್ ಆಗಕ್ಕಾಗತ್ತೆ. ಇವತ್ತು ಪೊಸಿಷನಿಂಗ್ ಡೇ ಆಗಿದ್ರಿಂದ ಅವ್ರು ಪೊಸಿಷನಿಂಗ್ ಮಾಡ್ತಾ ಇದ್ದಾರೆ. ಈ ವೀಕಲ್ಲಿ ಏನಾಗಬೇಕು ಅನ್ನೋ ಒಂದು ಪೊಸಿಷನಿಂಗ್ ಮಾಡ್ತಾ ಇರೋದ್ರಿಂದಾಗಿ ಮಾರ್ಕೆಟು ಈ ರೀತಿ ವಾಲಟಾಲಿಟಿ ಎಲ್ಲ ಅಂದ್ರೆ ಸೈಡ್ ವೇಸ್ ಅಲ್ಲಿ ಮಾರ್ಕೆಟ್ ಸ್ಟಕ್ ಆಗಿದೆ. ಸೊ ಈ ಸೈಡ್ ವೇಸ್ ಅನ್ನ ಕಂಡುಹಿಡಿಯೋದು ಈಗ ನಿಮ್ಗೆ ಸುಲಭ ಆಗಿದೆ. ಯಾಕೆಂದ್ರೆ ನಮ್ಮ ಡೈರೆಕ್ಷನ್ ಸಿ ಹೇಳ್ತಾ ಇದೆ, ಡೈರೆಕ್ಷನ್ ಸಿ ಹೇಳ್ತಾ ಇದೆ, ಮತ್ತೆ ಮಾರ್ಕೆಟ್ ಮಾತ್ರ ಮೇಲೆ ಹೋಗ್ತಾ ಇಲ್ಲ ಅಂದಾಗ ನಾವು ಏನೂ ಟ್ರೇಡ್ ಮಾಡದೆ ಸುಮ್ಮನೆ ಕುತ್ಕೊಬೇಕು. ಅವಾಗ ನಮ್ಗೆ ಲಾಸು ಆಗಲ್ಲ, ಓವರ್ ಟ್ರೇಡು ಆಗಲ್ಲ. ಸರಿಯಾ? ಇದನ್ನು ಫಾಲೋ ಮಾಡ್ಕೊಳ್ಳಿ. ಇದನ್ನ ಪಾರ್ಟ್ 3 ಅಂತ ಇಟ್ಕೊಳ್ಳಿ. ಯಾಕೆಂದ್ರೆ ನಿಮ್ಗೆ ನೆಕ್ಸ್ಟ್ ಬ್ರೇಕ್ಔಟ್ ನ ಬ್ರೇಕ್ ಆದ್ಮೇಲೆ ತಗೊಳ್ಳೋದು. ಯಾವ 15 ನಿಮಿಷ ಕ್ಯಾಂಡಲ್ ಬ್ರೇಕ್ ಆಗಿದೆಯೋ ಆ ಬ್ರೇಕ್ ಆದಂತ ಕ್ಯಾಂಡಲಿನ ಹೈ ಬ್ರೇಕ್ ಆದಾಗ ನಾವು ತಗೊಳ್ಳೋದು ಅಂತ ತೀರ್ಮಾನ ಮಾಡಿದ್ರೆ ನಮ್ಗೆ ಇಲ್ಲಿ ಸ್ಟಾಪ್ ಲಾಸ್ ಆಗುವಂಥದ್ದು ತುಂಬಾ ಕಮ್ಮಿ ಆಗುತ್ತೆ. ಅಂಡ್ ನಮ್ಗೆ ಟ್ರೇಡ್ಗಳು ಸಹ ಜೆನ್ಯೂನ್ ಆಗಿರುವಂತದ್ದು ಸಿಗುತ್ತೆ. ಬೇಕಾದ್ರೆ ಬ್ಯಾಕ್ ಟೆಸ್ಟ್ ಮಾಡಿ ನೋಡಿ, ಯಾವತ್ತಾದ್ರೂ ಅದು ಅಪ್ಪಲ್ಲಿ ಓಪನ್ ಆಗಿದ್ದಾಗ. ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ಮೇಲ್ಗಡೆ ಓಪನ್ ಆಗಿದೆ. ಓಪನ್ ಆಗಿದೆ ಅಂದಾಗ ನೋಡಿ ಇಲ್ಲಿ ಹೈಯಲ್ಲಿ ಓಪನ್ ಆಗಿ ಕ್ಲೋಸ್ ಆಗಿದೆ. ಕ್ಲೋಸ್ ಆದ ನಂತರ ಇಲ್ಲಿ ರೀಟೆಸ್ಟ್ ಬರ್ಲಿಲ್ಲ. ಈ ಬ್ರೇಕ್ ಆದಂತ ಕ್ಯಾಂಡಲ್ನೇ ಬ್ರೇಕ್ ಆದಾಗ ನಾವು ತಗೊಂಡ್ರು ಸಹ ಅದು ಮೂವ್ ಆಗಿದೆ. ಕರೆಕ್ಟಾ? ನೆಕ್ಸ್ಟ್ ಟೈಮು ನೋಡಿ ಅದು ಅಲ್ಲಿಂದನೇ ರಿವರ್ಸ್ ಆಗಿದೆ. 2-3 ಸಲ ಅಲ್ಲೇ ಇತ್ತು ಮಾರ್ಕೆಟ್, ಫುಲ್ ಡೇ ಅವತ್ತು ಅದ್ರ ಮೇಲ್ಗಡೆನೆ ಇತ್ತು. ಕರೆಕ್ಟಾ? ಸೊ ಮಾರ್ಕೆಟು ನಮಗನ್ನ ಅವತ್ತು ನಮಗೆ ತುಂಬಾ ಕರೆಕ್ಟ್ ಆಗಿರುವಂತಹ ಎಂಟ್ರೀಸ್ ಗಳನ್ನ ಕೊಡುತ್ತೆ. ಗ್ಯಾಪ್ ಅಪ್ ಆದಾಗ ಆ ರೀತಿ, ಗ್ಯಾಪ್ ಡೌನ್ ಆದಾಗ ಅದ್ರ ಲೋವಕ್ಕೆ ನೋಡ್ಬೇಕು. ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ನೋಡಿ ಗ್ಯಾಪ್ ಅಪ್ ಆಗಿದೆ. ಸೊ ಗ್ಯಾಪ್ ಅಪ್ ಆದಾಗ ನೀವೇನ್ ಮಾಡಬೇಕು, ಇದ್ರ ಹೈಗೆ ಮಾರ್ಕ್ ಮಾಡ್ತೀರಿ. ಇದು ರೀಟೆಸ್ಟ್ ಆಗಿದೆ ಬಿಡಿ, ಏನ್ ಪ್ರಾಬ್ಲಮ್ ಇಲ್ಲ. ಅಂದ್ರೆ ರೀಟೆಸ್ಟ್ ಆಗದೇ ಇದ್ದ ಪಕ್ಷದಕ್ಕೆ ನಾವು ಬೇರೆ ನೋಡ್ತಾ ಇರೋದು. ಸೊ ಯಾವ್ದಾರ ಒಂದ್ ದಿವಸ ಗ್ಯಾಪ್ ಅಪ್ ಆಗಿ ರೀಟೆಸ್ಟ್ ಆಗದೇ ಇರುವಂತಹ ಮಾರ್ಕೆಟ್ ಇದ್ರೆ ನೋಡೋಣ. ಓಕೆ, 12 ಗಂಟೆ ನೋಡಿ, ಇಲ್ಲಿ 12 ಗಂಟೆ ಮೇಲ್ಗಡೆ ಮತ್ತೆ ಬಟ್ ಎಲ್ಲ ಫುಲ್ ಅಂಡ್ ಫುಲ್ಲು ಕೆಳಗೆ ಬಂದಿದೆ. ಸರಿಯಾ? ಈಗ ಗ್ಯಾಪ್ ಅಪ್ ಆಗಿ ನೋಡಿ, ಇದು ಗ್ಯಾಪ್ ಅಪ್ಪೇ, ಗ್ಯಾಪ್ ಅಪ್ ಆಗಿ ಬರ್ಲಿಲ್ಲ ಅಂತೇಳಿ ನಾವು ಇಲ್ಲಿ ಮಾರ್ಕ್ ಮಾಡಿದೀವಿ. ಅದಾದ್ಮೇಲಿಂದ ನೆಕ್ಸ್ಟ್ ತಿರ್ಗಾ ಸೆಕೆಂಡ್ ಕ್ಯಾಂಡಲ್ ಬ್ರೇಕ್ ಆದಾಗ ಸಾರಿ ನೋಡಿ ಮಾರ್ಕೆಟ್ ಇಲ್ಲಿಂದ ಬ್ರೇಕ್ಔಟ್ ಟ್ರೇಡ್ ಅನ್ನ ಕೊಟ್ಟಿದೆ. ಓಕೆನಾ? ಸೊ ಈ ರೀತಿಯಲ್ಲಿ ಮಾರ್ಕೆಟ್ ಅಲ್ಲಿ ನಾವು ಒಂದು ಡೈರೆಕ್ಷನ್ ಅಲ್ಲಿ ಕೂತ್ಕೊಬಹುದು. ಆ ಡೈರೆಕ್ಷನ್ ನಿಮ್ಮನ್ನ ಪಾಸ್ ಮಾಡುತ್ತೆ, ತುಂಬಾ ಸಲ ನಿಮ್ಮನ್ನ ಸೇಫ್ ಗಾರ್ಡು ಮಾಡುತ್ತೆ, ಓವರ್ ಟ್ರೇಡ್ ಮಾಡದೆ ನಿಮ್ಮನ್ನ ಅವಾಯ್ಡು ಮಾಡುತ್ತೆ. ಸೊ ಈಗ ನೋಡಿ ಫಾರ್ ಎಕ್ಸಾಂಪಲ್ ಈಗ ಈ ಮಧ್ಯೆ 12 ಗಂಟೆಗಿಂತ ಮೇಲಿದೆ, ಎಲ್ಲ ಡಿಲೀಟ್ ಮಾಡೋಣ. 12 ಗಂಟೆ, 12 ಗಂಟೆಗಿಂತ ಮೇಲಿದೆ. ಓಕೆನಾ? ಮಾರ್ಕೆಟ್ 15 ನಿಮಿಷಕ್ಕೆ ನೀವು ಆ ಲೈನ್ ಹಾಕಿದ್ರೆ 15 ನಿಮಿಷ ಬ್ರೇಕೇ ಆಗಿಲ್ಲ. ಸೊ ಇವತ್ತು ಗೊತ್ತಾಯ್ತು ಸೈಡ್ ವೇಸ್ ಅಂತ, ಹೋಗೋದೇ ಇಲ್ಲ, ಮೇಲೂ ಹೋಗೋದಿಲ್ಲ ಕೆಳಗೂ ಹೋಗೋದಿಲ್ಲ. ಕರೆಕ್ಟಾಗಿ ಮಾರ್ಕೆಟ್ ಸ್ಟಕ್ ಆಗುತ್ತೆ. ಇಂಥ ಸೈಡ್ ವೇಸ್ಗಳನ್ನ ಕಂಡುಹಿಡಿದಾಗ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಸರಿಯಾ?
ಇದೆಲ್ಲ ನಿಮಗೆ ನಾವು ಫ್ರೀಯಾಗಿ ಹೇಳ್ಕೊಡ್ತಾ ಇರುವಂತಹ ಒಂದು ಟೆಕ್ನಿಕ್ಸ್ಗಳು. ಇದನ್ನು ಯೂಸ್ ಮಾಡ್ಕೊಂಡು ನೀವು ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡಿ. ನಾವು ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡೋದು ಇಷ್ಟೇ. ಇಷ್ಟೆಲ್ಲ ಹೇಳ್ಕೊಡ್ತಿದ್ವಿ. ಒಂದು ಲೈಕ್ ಕೊಡಿ, ಒಂದು ಸಬ್ಸ್ಕ್ರಿಪ್ಷನ್ ಕೊಡಿ, ಆಮೇಲಿಂದ ಒಂದು ಕಮೆಂಟ್ ಅಲ್ಲಿ ನಿಮ್ಮ ಒಂದು ಅಭಿಪ್ರಾಯವನ್ನ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಈ ನಾಲ್ಕು ವಿಚಾರ ಮಾತ್ರ ನಿಮ್ಮ ಹತ್ರ ಕೇಳ್ತಾ ಇರೋದು. ಯಾವುದೂ ಕಾಸ್ಟ್ ಇಲ್ಲ, ಎಲ್ಲ ಫ್ರೀಯಾಗಿ ಸಿಗುವಂಥದ್ದು. ಯೂಟ್ಯೂಬ್ ಅಲ್ಲಿ ಯಾವುದು ನಿಮಗೆ ಲೈಕ್ ಮಾಡ್ಲಿಕ್ಕೂ ದುಡ್ಡು ಕೊಡ್ಬೇಕಂತಿಲ್ಲ, ಕಮೆಂಟ್ ಬರೆಯೋದಕ್ಕೂ ದುಡ್ಡು ಕೊಡ್ಬೇಕಂತಿಲ್ಲ, ಶೇರ್ ಮಾಡೋದಕ್ಕೂ ದುಡ್ಡು ಕೊಡ್ಬೇಕಂತಿಲ್ಲ. ಎಲ್ಲ ಫ್ರೀಯಾಗಿರೋದನ್ನ ನೀವು ಫ್ರೀಯಾಗಿ ಮಾಡಿ. ಸೊ ನಾವು ನಿಮಗೆ ಫ್ರೀಯಾಗಿರುವಂತಹ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀವಿ. ಓಕೆನಾ? All the best, thank you very much.